Welcome to my YouTube channel. ಎಲ್ಲರಿಗೂ ನಮಸ್ತೆ. ಅಭಿಮನ್ಯು ಮುಂದಿನ ವರ್ಷ ರಿಟೈರ್ಮೆಂಟ್ ಆಗುತ್ತೆ. ಅದಾದಮೇಲೆ ಯಾವ ಆನೆ ಅಂಬಾರಿ ಹೊರಕ್ಕೆ ಸದೃಢನಾಗಿದ್ದಾನೆ ಎಂಬುದಕ್ಕೆ ಈ ಪರೀಕ್ಷೆಗಳು. ಈ ಪರೀಕ್ಷೆಗಳಲ್ಲಿ ನಮ್ಮ ಧನಂಜಯ, ಪ್ರಶಾಂತ ಮತ್ತು ಗೋಪಿ ಮತ್ತು ಮಹೇಂದ್ರ, ಭೀಮ, ಏಕಲವ್ಯ ಇಂಥ ಆನೆಗಳಿಗೆ ಭಾರ ಮತ್ತು ಮರಳು ಮೂಟೆ ಹಾಕಿ ತಾಲೀಮು ನಡೆಸ್ತಾರೆ. ಈ ತಾಲೀಮು ನಡೆಸೋ ಉದ್ದೇಶ ಯಾಕೆ ಅಂದರೆ, ಅವು ಆ ಭಾರ ಹೊರೋಕೆ ಶಕ್ತಿಶಾಲಿಯಾಗಿದ್ದಾರೆ ಮತ್ತು ರೋಡಲ್ಲಿ ಹೋಗುವಾಗ ಜನ ಸಂದಣಿಗೆ ಮತ್ತು ವಾಹನಗಳಿಗೆ ಯಾವುದಕ್ಕೂ ಹೆದರದೆ ಮತ್ತು ಬೆದರದೆ ಹೋಗೋ ಶಕ್ತಿನ ಹೊಂದಿದಾರ ಅಂತ ನೋಡೋಕ್ಕೆ ಈ ತಾಲೀಮುಗಳನ್ನು ನಡೆಸ್ತಾರೆ. ನಿನ್ನೆ ನಮ್ಮ ಮಹೇಂದ್ರ ಐನೂರು ಕೆ ಜಿಯಷ್ಟು ಭಾರ ಹೊತ್ತು ಅರಮನೆಯಿಂದ ಬನ್ನಿ ಮಂಟಪದವರೆಗೆ ಸಾಗಿದ್ದಾನೆ. ಈಗ ನೋಡ್ತಾ ಇದ್ರ ಮರದ ಅಂಬಾರಿನ ಮಹೇಂದ್ರನ ಮೇಲೆ ಕೂರಿಸ್ತಾರೆ. ಅದನ್ನ ಅದನ್ನು ಕೂರಿಸಿ ಅದನ್ನು ಕಟ್ಟಿ ಅವರು ಹೊರಟಿದ್ದು ಸಂಜೆ ನಾಲ್ಕು ಮೂವತ್ತಾರು ನಿಮಿಷಕ್ಕೆ. ಎಲ್ಲ ಆನೆಗಳು ತಾಲೀಮಿನಲ್ಲಿ ಭಾಗಿಯಾಗಿ ನೀವು ನೋಡ್ತಾ ಇದ್ರೆ ಎಲ್ಲ ಆನೆಗಳು ನಿಂತಿದ್ದಾವೆ. ನಮ್ಮ ಮಹೇಂದ್ರ ಒಳಗಡೆ ಆ ರಿಹರ್ಸಲ್ ಮುಗಿಸಿ ಅರಮನೆ ದಾಟಿದ ಸಮಯ ಐದು ಗಂಟೆ ಎರಡು ನಿಮಿಷ. ಮಹೇಂದ್ರ ಆನೆಗೆ ಇವತ್ತು ಮರದ ಅಂಬಾರಿ ತಾಲೀಮು. ಮಹೇಂದ್ರನಿಗೆ ಮರದ ಅಂಬಾರಿ ಕಟ್ಟಾಯ್ತು. ಈಗ ಏನೋ ಹೊರಟ್ರು ಈಗ.
ಈಗ ನೋಡ್ತಾ ಇದ್ರೆ ನೀವು ನಮ್ಮ ಮಹೇಂದ್ರ ಮರದ ಅಂಬಾರಿನ ಒತ್ತಿ ಇನ್ನೇನು ಬನ್ನಿ ಮಂಟಪದ ಆರ್ಚ್ ಹತ್ರ ಇನ್ನೇನೋ ಬರ್ತಾ ಇದ್ದಾನೆ ನೋಡಿ. ಬಂದ ಬಂದು ಅವನು ಬಂದ ಸಮಯ ಆರು ಗಂಟೆ ಇಪ್ಪತ್ತಾರು ನಿಮಿಷ.